ಓಂ ಧರಣೀ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 20ನೇ ತಾರೀಕು ಮೇ 2025 ರಾಹು ಪಥ ಬದಲಾವಣೆಯನ್ನು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಆಗ್ತಿದೆ. ಇದು 8/12/2026ರವರೆಗೂ ಕೂಡ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಅಂದರೆ 18 ತಿಂಗಳು. ಇವತ್ತಿನ ಸಂಚಿಕೆಯಲ್ಲಿ ತುಲಾರಾಶಿ ತುಲಾ ಲಗ್ನ ಹಾಗೆ vrischika rashi ವೃಶ್ಚಿಕ ಲಗ್ನಕ್ಕೆ ರಾಹುವಿನ ಸಂಚಾರದ ಫಲ ಏನು ಮೇಜರಾಗಿ ಕೊಡುತ್ತೆ, ಏನು ಮೇಜರಾಗಿ ಕೊಡಲ್ಲ, ನೆಮ್ಮದಿ ಯಾರಿಗೆ ಕಡಿಮೆ ಇರ್ತದೆ, ಹಾಗೆ ಡಿಸೈರ್ನ ಫುಲ್ಫಿಲ್ ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ರಾಹು ಕೊಡುತ್ತಾ, ಟ್ರೆಮಂಡಸ್ ಬುದ್ಧಿಯನ್ನು ಕೊಡುತ್ತಾ ತುಲಾರಾಶಿ ತುಲಾ ಲಗ್ನಕ್ಕೆ, ಹಾಗೆ vrischika rashi ವೃಶ್ಚಿಕ ಲಗ್ನಕ್ಕೆ ಸುಖಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮ್ಮ ಸುಖವನ್ನು ಕಸಿದುಕೊಳ್ತದ, ಯಾವುದರಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರ ಪರಾಮರ್ಶೆಗಳನ್ನು ಕೊಡಬೇಕಾಗುತ್ತೆ. ತುಲಾರಾಶಿ ತುಲಾ ಲಗ್ನ, vrischika rashi ವೃಶ್ಚಿಕ ಲಗ್ನಕ್ಕೆ ಈ ರಾಹುವಿನ ಸಂಚಾರ ಮಿಶ್ರ ಫಲಗಳನ್ನು ಕೊಡುತ್ತೆ, ನೋಡಬೇಕಾಗ್ತದೆ. ತುಲಾರಾಶಿ ತುಲಾ ಲಗ್ನ ಪಂಚಮ ಸ್ಥಾನ 4, 5, 7ರ ಫಲ. ಇಲ್ಲಿ ಏನಾಗುತ್ತೆ, ಪಂಚಮ ಸ್ಥಾನ ಡಿಸೈರ್ ಸ್ಥಾನ, ಸ್ನೇಹಿತರ ಸ್ಥಾನ, ಪುತ್ರ ಸ್ಥಾನ, ಆಸೆ ಆಕಾಂಕ್ಷೆಗಳು, ಪೂರ್ವ ಪುಣ್ಯ ಸ್ಥಾನ. ಈ ಪಂಚಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ರಾಹು ತುಲಾರಾಶಿ ತುಲಾ ಲಗ್ನಕ್ಕೆ ನೋಡಿ ಅತೀ ಬುದ್ಧಿ ವಿನಾಶ ಕಾರಣ. ಇದು ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಆದರೆ ಇದು ಸರಿಯಾಗಿ ಸರ್ವೈ ಮಾಡ್ತಕ್ಕಂಥ ಒಂದು ಕಾಲ. ಕೆಲಸ, ಹಣಕಾಸು, ನಿಮ್ಮ ಡಿಸೈರ್, ಈ ಮೂರಲ್ಲೂ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು. ಯಾವುದು ಒಂದು ಕಾನ್ಫ್ಲಿಕ್ಟ್ ಅಂದರೆ ಹೆಚ್ಚು ಕಡಿಮೆ ಆಯಿತೋ ಜೀವನ ಸ್ವಲ್ಪ ಕಷ್ಟ. ಪ್ರೀತಿಯ ವಿಚಾರ ಪಂಚಮ ಸ್ಥಾನ ನೋಡ್ಕೊಳ್ಳಿ. ಅತಿಯಾದಂಥ ಪೊಸೆಸಿವ್ನೆಸ್ ನಿಮ್ಮ ಪ್ರೀತಿಯನ್ನೇ ಹಾಳು ಮಾಡಿಬಿಡುತ್ತೆ. ರಾಹು ಅದೇ ತತ್ವ, ಒಂದು ರಾತ್ರಿಯಲ್ಲಿ ಎಕ್ಸಲೆಂಟ್, ಒಂದು ರಾತ್ರಿಯಲ್ಲಿ ಅಧ್ವಾನ, ಇವೆರಡು ಕೊಡುತ್ತೆ. But Rahu is the more dangerous and most powerful. Mind ಇವಾಗ ಸಕ್ಕತ್ತಾಗಿ ಕೊಡುತ್ತೆ ತುಲಾರಾಶಿ ತುಲಾಲಗ್ನಕ್ಕೆ, ಸೋ ಪವರ್ಫುಲ್. 5 ನಿಮಿಷ ಗ್ಯಾಪೇ ಇರೋದಿಲ್ಲ, ಅಷ್ಟು ಕೊಡುತ್ತೆ. ಆದರೆ ಅದನ್ನು ಮಾಡ್ರೇಟಾಗಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡಿ, ಇಲ್ಲಿ ಅತೀ ಬುದ್ಧಿ ಅಷ್ಟು ಒಳ್ಳೆಯದಲ್ಲ ತುಲಾರಾಶಿ ತುಲಾ ಲಗ್ನಕ್ಕೆ. ಜೊತೆಗೆ ಇಲ್ಲಿ ಮೇಜರಾಗಿ ನಾವು ನೋಡ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು ಅಥವಾ ಪ್ರೀತಿಯನ್ನು ಪಡ್ಕೋಬೋದು, ಇವೆರಡೂ ಕೂಡ ಇದೆ. ತಮ್ಮ ಮನೆಯವರ ಒಪ್ಪಿಗೆ ಇಂದ ಪ್ರೀತಿಯ ಮದುವೆ ವಿಚಾರಗಳಲ್ಲಿ ಜಯವನ್ನು ಸಾಧಿಸ್ಬೋದು ಅಥವಾ ಕೆಲಸದ ವಿಚಾರದಲ್ಲಿ ಅಭಿವೃದ್ಧಿ ಬರ್ಬೋದು. ಇವೆಲ್ಲ ತೋರಿಸ್ತದೆ. ಮೇಜರಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ನಾನು ಸ್ಟೂಡೆಂಟ್ಸ್ಗೆ, ಎಕ್ಸ್ಪೆಷಲಿ ತುಲಾರಾಶಿ ತುಲಾ ಲಗ್ನಕ್ಕೆ ಬಿ ಕೇರ್ಫುಲ್. ಖಂಡಿತ ಪ್ರೀತಿಯ ವಿಚಾರಕ್ಕೆ ಬೀಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತದೆ. ಅದೇ ನಕ್ಷತ್ರ ಸಹಿತವಾಗಿ ನಾವು ನೋಡೋಕ್ಕಾದ್ರೆ ತುಲಾರಾಶಿ ತುಲಾ ಲಗ್ನಕ್ಕೆ ಈ ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದ್ರೆ ಮಾತ್ರ ಏನೋ ಒಂದಷ್ಟು ಫಲಗಳನ್ನು ಈ ವಿಚಾರದಲ್ಲಿ ಕೊಡ್ಬೋದು. ಬಟ್ ಮೇಜರಾಗಿ ನಾನು ಸ್ಟ್ರಿಕ್ಟ್ಲಿ ಹೇಳ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ, vrischika rashi ವೃಶ್ಚಿಕ ಲಗ್ನಕ್ಕೆ don't go like that, 100% ತಿಳ್ಕೊಳ್ಳಿ. ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ ಅದು, ನಿಮಗೆ ಅಡಿಕ್ಷನ್ ಕೊಡ್ಬೋದು, ಚಟಕ್ಕೆ ದಾಸರಾಗ್ಬೋದು, ಯಾವಾಗಲೂ ಕೂಡ ಮೊಬೈಲ್ ಇಟ್ಕೊಂಡು ಕೂತ್ಕೋಬೋದು. Be careful. ಅದು ಉತ್ತಮದ ಒಂದು ಅದು ಇದು ಉತ್ತಮದ ಕಾಲವಲ್ಲ ವಿದ್ಯಾರ್ಥಿಗಳಿಗೆ, ಚಟವಾಗಿ ಪರಿಣಾಮ ಆಗ್ತದೆ. ಅದೇ ಶತಭೀಷ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೂ ಕೂಡ ಇದೇ ರೀತಿಯಾದಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲೂ ಕೂಡ ಇದೇ ರೀತಿ ಆಗ್ತದೆ. ಮೇಜರಾಗಿ ನಾನು ವಿದ್ಯಾರ್ಥಿಗಳಲ್ಲಿ ನಾನು ಪದೇ ಪದೇ ಹೇಳ್ತಕ್ಕಂಥದ್ದು don't go that, ಆ ಥರಕ್ಕೆ ಹೋಗಬೇಡಿ, ಆದಷ್ಟು ಎಚ್ಚರಿಕೆ ಮಾಡ್ಕೊಳ್ಳಿ. ರಾಹು ಅದೇ ತತ್ವವನ್ನು ಮಾಡುತ್ತೆ, ನಿಮಗೆ ಎಕ್ಸಾಮಲ್ಲೂ ಕಷ್ಟ ಆಗ್ತಕ್ಕಂಥ ಬರ್ತದೆ. ವ್ಯಾವಹಾರಿಕವಾಗಿ ಹೋಗೋದಾದರೆ ಕೂಡ ಈ ವ್ಯಾಪಾರಸ್ಥರ ವಿಚಾರದಲ್ಲಿ ತಗೊಂಡಾಗ ವ್ಯಾಪಾರಸ್ಥರಿಗೂ ಕೂಡ ಜಾಣ್ಮೆಯಿಂದ ತುಂಬ ಬುದ್ಧಿ ಅತಿ ಬಂಡವಾಳವನ್ನು ಹಾಕಿ ಮಾಡ್ತಕ್ಕಂಥ ಕೆಲಸಗಳನ್ನು ನಿಷಿದ್ಧ ಮಾಡಿ. ನಿಮ್ಮ ಜಾತಕದಲ್ಲಿ ರಾಹು ದಶ ರಾಹು ಭುಕ್ತಿ ನಡೀತಾ ಇದೆಯಾ, ಮೇಜರಾಗಿ ನಿಮ್ಮ ಬುದ್ಧಿಶಕ್ತಿಯಿಂದ ಏನಾದರೂ ಮಾಡ್ತಾ ಇದ್ದೀರಾ, ಗೋ ಎಡ್, ಸೂಪರಾಗಿ ನಡೆಯುತ್ತೆ. ಟ್ರೇಡಿಂಗಲ್ಲಿದ್ದೀರಾ, ನೋಡ್ಕೊಂಡು ಮಾಡಿ, ಎಕ್ಸಲೆಂಟ್ ಗ್ರೋತ್ ಸಿಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಶುಭವನ್ನು ಕೊಡುತ್ತೆ. ಮದುವೆ ವಿಚಾರದಲ್ಲೂ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಡಿಲೇ ಮಾಡ್ತಕ್ಕಂಥದ್ದು, ಯಾಕೆಂದರೆ fifth house is more dangerous. ಮದುವೆ ವಿಚಾರಕ್ಕೆ ತುಂಬ ಸೆಲೆಕ್ಟಿವ್ ಮಾಡಿ ಮದುವೆನ ತಡ ಮಾಡಾಕ್ಬಿಡುತ್ತೆ. ಹಾಗಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಆರೋಗ್ಯದ ವಿಚಾರದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಅತಿಯಾದಂಥ ಆಲೋಚನೆಗಳು ನಿಮಗೆ ತಲೆನೋವು ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ, ಮೊಬೈಲ್ ಅಡಿಕ್ಷನ್ ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ತುಲಾರಾಶಿ ತುಲಾ ಲಗ್ನಕ್ಕೆ ಸ್ವಲ್ಪ ಮಟ್ಟಿಗೆ ರಾಹುವಿನ ಸಂಚಾರ ಮಿಶ್ರ ಫಲಗಳಿದೆ, ಬಿ ಕೇರ್ಫುಲ್. ಆ ಜೊತೆಗೆ ಸಂತಾನ ಭಾಗ್ಯದಲ್ಲಿ ವಿಳಂಬ ಆಗ್ತಕ್ಕಂಥ ಸನ್ನಿವೇಶಗಳನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಇವೆಲ್ಲ ವಿಚಾರದಲ್ಲಿ ಜಾಗರೂಕರಾಗಿರಬೇಕಾಗ್ತದೆ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಓಂ ಶೃಣು ದೇವಿ ಪ್ರವಕ್ಷಾಮಿ, ಈ ರೀತಿಯಾದಂಥ ಮಂತ್ರಗಳು ಮಾತ್ರ ನಿಮಗೆ ಶುಭವನ್ನು ತರುತ್ತೆ, ಇಲ್ಲಾಂದರೆ ಖಂಡಿತ ಕಷ್ಟ ಆಗ್ತದೆ.
Be careful. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೂ ನೋಡೋದಾದರೆ ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ 4ರ ಸ್ಥಾನದ ಫಲ ಅಂತ ನೋಡಿದ್ವಿ. ಈ 4ರ ಸ್ಥಾನ ವಿದ್ಯಾಸ್ಥಾನ, ಈ 4ರ ಸ್ಥಾನ ನೆಮ್ಮದಿಯ ಸ್ಥಾನ, ಮನೆಯ ಸ್ಥಾನ. ಮೇಜರಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಮನೆಯಿಂದ ಈ ಒಂದು ಕಾಲ ನಿಮ್ಮ ರಾಹುದಶ ರಾಹುಭುಕ್ತಿ ನಡೀತಾ ಇದೆಯಾ, ಮನೆಯಿಂದ ಹೊರಗಡೆ ಜಾಸ್ತಿ ಉಳಿತದೆ, ಮರ್ತೋಗ್ತಕ್ಕಂಥ ಕಾಯಿಲೆ ಜಾಸ್ತಿ ಆಗ್ತದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ತದೆ. ಆದರೆ ಕೇಂದ್ರ ಆಗಿರೋದ್ರಿಂದ ಸ್ವಲ್ಪ ಓಕೆ ಓಕೆ ನಡೆಯುತ್ತೆ. ಆದರೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಬೇಕು, ಇಲ್ಲಾಂದರೆ 100% it's an ಎವಾಪರೇಷನ್ಸ್, ನಡೆಯೋದೇ ಇಲ್ಲ ವಿದ್ಯಾರ್ಥಿಗಳಿಗೆ. ತೃತೀಯ ಚತುರ್ಥ ಪಂಚಮ ಫಲಗಳನ್ನು ಕೊಡೋದ್ರಿಂದ ಸ್ಪೋರ್ಟಿವ್ನೆಸ್ಸಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ, ಸ್ವಲ್ಪ ಜಡತ್ವ ಬರ್ತದೆ. ಹೋಗಪ್ಪ ಯಾರು ಮಾಡ್ತಾರೆ ಕೆಲಸ, ಸೋಂಬೇರಿತನ ಬಂದ್ಬಿಡ್ತದೆ. ಕೆಲವೊಂದು ವಿಚಾರಗಳಲ್ಲಿ ಆಕ್ಟಿವ್ನೆಸ್ ಕಡಿಮೆ ಆಗ್ತಕ್ಕಂಥದ್ದು ಫೋರ್ತ್ ಹೌಸ್ ಕೊಡ್ತದೆ. ಹಾಗೆ ಮಕ್ಕಳ ವಿಚಾರದಲ್ಲೂ ಕೂಡ, ಅಂದರೆ ಸಂತಾನ ಭಾಗ್ಯದಲ್ಲೂ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮೇಜರಾಗಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ವಾಹನದಲ್ಲಿ ಎಚ್ಚರಿಕೆಯನ್ನು ನೋಡ್ಕೋಬೇಕಾಗ್ತದೆ. ವಾಹನ ಖರೀದಿ ಮಾಡ್ಬೇಕಾದ್ರೆ, ಭೂಮಿ ಖರೀದಿ ಮಾಡ್ಬೇಕಾದ್ರೆ ಎಚ್ಚರಿಕೆಯನ್ನು ನೋಡ್ಕೋಬೇಕಾಗ್ತದೆ. ಎಲ್ಲ ರೆಕಾರ್ಡ್ಸ್ನ ಪರಾಮರ್ಶೆಗಳನ್ನು ಮಾಡಿ ತಗೋಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಬಂಡವಾಳ ಯೋಚನೆ ಮಾಡಬೇಕಾ, ಡಿಸ್ಕಷನ್ಸ್ is more important, ಇಲ್ಲಾಂದರೆ ಕಷ್ಟ. ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ ನೀವು ತಿಳ್ಕೋಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ವ್ಯಾಪಾರಸ್ಥರಿಗೆ, ಭೂಮಿಯ ಕ್ರಯ ವಿಕ್ರಯದಾರರಿಗೆ ಸ್ವಲ್ಪ ಜಾಗರೂಕರಾಗಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ಶತಭಿಷ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ 3, 4, 5 ಫಲಗಳನ್ನು ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಅಥವಾ ನೀವು ಕೆಲವೊಂದು ಭೂಮಿಯ ವಿಚಾರಗಳಲ್ಲಿ ಮೋಸ ಹೋಗ್ಬೋದು, ಅಥವಾ ಮನೆಯಿಂದ ಕೆಲಸವಿಲ್ಲದೆ ಮನೆಯಲ್ಲೇ ಕುಳಿತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥ ಬರ್ತದೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಯಾಕೆಂದರೆ ಏನಾದರೂ ಆರೋಗ್ಯ ಬಂದು ದೀರ್ಘಕಾಲವಾಗಿ ಬಂದ್ಬಿಡ್ತದೆ, ತಲೆನೋವು ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಕೊಂಚ ಕನ್ಸೆಷನ್ಸ್ ಇರ್ತದೆ, ಇಲ್ಲಿ ಚೂರು ಕನ್ಸೆಷನ್ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೆಮ್ಮದಿಯನ್ನು ಕೆಡಿಸ್ಕೋಬೇಡಿ. ಇದು the most important, ಇದು ಭಾಳ ಮುಖ್ಯ. ಯಾಕೆಂದರೆ ಇಲ್ಲಾಂದರೆ ಮನೆಯಲ್ಲಿ ನೆಮ್ಮದಿಯಾಗಿರೋಕ್ಕಾಗಲ್ಲ, ಅಥವಾ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶ ಬರ್ತದೆ.
ಜೊತೆಗೆ ಕೇಂದ್ರಗತ ಆಗಿರೋದ್ರಿಂದ ನಾಲ್ಕರ ಸ್ಥಾನ ಬುದ್ಧಿಯ ಸ್ಥಾನ, ಟ್ರಮಂಡಸ್ ಆಗಿ ಬುದ್ಧಿ ಕೊಡುತ್ತೆ ಹೊರಗಡೆ ಇರ್ತಕ್ಕಂಥವ್ರಿಗೆ ಮಾತ್ರ. ಮನೆಯಿಂದ ದೂರ ಕೆಲಸ ಮಾಡ್ತಾ ಇದ್ದೀನಿ ನಾನು, ಎಲ್ಲೋ ಇದ್ದೀನಿ, ಏನೋ ಮಾಡ್ತಾ ಇದ್ದೀನಿ ಅಂದರೆ I mean ಹೊರಗಡೆ ಕೆಲಸದಲ್ಲಿದ್ದೀನಿ ಅಥವಾ ಹೊರಗಡೆ ದುಡಿತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಎಕ್ಸಲೆಂಟಾಗಿ ಕೊಡ್ತದೆ. ಯಾಕೆಂದರೆ ಪವರ್ಫುಲ್ಲಾಗಿ ಜಾಸ್ತಿ ಕೊಡುತ್ತೆ. ರಾಹು ನಾವೇನು ಅನಲೈಸ್ ಕೊಡ್ತೀವೋ ಕಾನ್ಫ್ಲಿಕ್ಟಾಗಿ ಬೇರೆ ಕೊಡ್ತಕ್ಕಂಥದ್ದು ಇರುತ್ತೆ. ಫೋರ್ತ್ ಹೌಸ್ ಹೊರಗಡೆ ತುಂಬ ರೀಚಾರ್ಜ್ ಆಗ್ತಕ್ಕಂಥದ್ದು ಇರುತ್ತೆ. ಸುಮ್ಮನೆ ಅನ್ನೆಸೆಸರಿಯಾಗಿ ಕೂತ್ಕೊಂಡಾಗ ಡೆವಿಲ್ ವರ್ಕ್ಶಾಪ್, ಅದೇ ತಲೆ ಬುದ್ಧಿಯ ಸ್ಥಾನ ಡೆವಿಲ್ ಆಗ್ತಕ್ಕಂಥದ್ದು ಇರುತ್ತೆ. ಅದಕ್ಕೂ ನನ್ನ ಅನಾಲಿಸಿಸ್ ವಿದ್ಯಾರ್ಥಿಗಳಾಗಿರ್ಬೋದು, ಯಾರಾಗಿರ್ಬೋದು, ಓಂ ಐಂ ಐಂ ಸರಸ್ವತ್ಯೈ ನಮಃ, ಓಂ ಐಂ ಐಂ ಸರಸ್ವತ್ಯೈ ನಮಃ, ಓಂ ಐಂ ಐಂ ಸರಸ್ವತ್ಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಚತುರ್ಥ ಭಾವ ಆಗಿರೋದ್ರಿಂದ ಕೇಂದ್ರ ಒಂದು ರೀತಿಯಾಗಿ ಕೇಂದ್ರದಲ್ಲಿ ಒಂದು ಬಲ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಪಾಸಿಟಿವ್ ರಾಹುವನ್ನು ಮಾಡ್ಕೊಳ್ಳಿ, ಸಬುದ್ಧಿಯನ್ನು ಕಟ್ಕೊಳ್ಳಿ. ಎಷ್ಟು ಒಳ್ಳೆಯ ಬುದ್ಧಿಯನ್ನು ನೀವು vrischika rashi ವೃಶ್ಚಿಕ ಲಗ್ನದವರು ಮೇಂಟೈನ್ ಮಾಡ್ತೀರೋ ಮ್ಯಾಕ್ಸಿಮಮ್ ರಾಹು ಪಾಸಿಟಿವ್ ಆಗ್ತಾ ಬರ್ತದೆ. ಕೆಟ್ಟ ಬುದ್ಧಿಗೆ ಹೋದ್ರೋ ನೆಗೆಟಿವ್ ಖಂಡಿತ ಆಗ್ತಕ್ಕಂಥದ್ದು, ನಿಮ್ಮ ಸರ್ವನಾಶ ಆಗ್ತಕ್ಕಂಥದ್ರಲ್ಲೂ ಎರಡು ಮಾತಿಲ್ಲ. ಯಾಕೆಂದರೆ ನೆಮ್ಮದಿ ಕೆಟ್ಟೋಗ್ತದೆ. ನೆಮ್ಮದಿ ಕೆಟ್ಟೋದ್ರೆ what is the use for that? ಹಾಗಾಗಿ ಸ್ವಲ್ಪ ಜಾಗರೂಕರಾಗಿರಬೇಕು. ಯಾಕೆಂದರೆ ಬೋತ್ ಕ್ಯಾರೆಕ್ಟರ್ ಕೂಡ ಒಂದು ಕ್ಯಾರೆಕ್ಟರೈಸ್ ಲೈಫ್ ಇರ್ತಕ್ಕಂಥದ್ದು ರಾಹು ದಶ ರಾಹು ಭುಕ್ತಿ ಇದ್ದಂಥ ಸಂದರ್ಭದಲ್ಲಿ. ಭಾಳ ಸರಸ್ವತಿಯ ಮಂತ್ರ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಶುಭವನ್ನು ತರುತ್ತೆ. ರಾಹುವಿನ ಸಂಚಾರ ಆದಷ್ಟು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.